Hi friends, welcome back to my YouTube channel. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲೇ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಒಂದು ತ್ರೀ ಡೇಸ್ ಆಗಿದೆ, ಬಟ್ ಕೆಲವೊಂದು ಕಾರಣಗಳಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನಮ್ಮ ಅಕ್ಕನ ಮನೇಲಿ ಹಬ್ಬ ಇರೋದ್ರಿಂದ ನಾವು ನಮ್ಮ ಮನೇಲಿ ಏನು ಹಬ್ಬ ಮಾಡಲಿಲ್ಲ. ಹಾಗಾಗಿ ನಾವು ತುಮಕೂರಿಗೆ ಬಂದು ನೋಡಿ, ಕೈನೆಲ್ಲ ದೇವ್ರದ್ದು ಕೈ ಕಾಲೆಲ್ಲ ಮಾಡಿರ್ತಾಳಲ್ಲ ಮಾಡಿರ್ತಾರಲ್ಲ, ಇದನ್ನೇ ಮನೇಲಿ ಮಾಡಿರೋದು. ಈ ಹೊರ್ಗಡೆ ಈ ರೆಡಿ ತೊಗೊಂಬಂದರೆ ಅದರಲ್ಲಿ ಈ ಟೈಲರಿಂಗಲ್ಲಿ ಆಗಿರುವಂಥ ಬೇ ವೇಸ್ಟ್ ಬಟ್ಟೆ ಇರುತ್ತಲ್ಲ, ಈ ಕಟ್ ಮಾಡಿರೋ ವೇಸ್ಟ್ ಬಟ್ಟೆಗಳಿಂದ ಮಾಡ್ತಾರಂತೆ. ಅದು ನನಗೂ ಗೊತ್ತಿರಲಿಲ್ಲ, ನಮ್ಮ ಅಕ್ಕ ಹೇಳಿದ್ರು ಹಂಗಂತ. ಹಾಗಾಗಿ ಸ್ಪಂಜದು ಕೈಯೊಳಗಡೆ ಹಾಕಿರೋ ಸ್ಪಂಜು ಸಮಥಿಂಗ್ ಟೂ ಫಿಫ್ಟಿ ಏನೋ ಅಂತೆ ಅದು. ಹಾಗಾಗಿ ಅದನ್ನೇ ಒಂದು ಕೆ ಜಿ ತೊಗೊಂಬಂದು ಮಾಡಿದೆ ಅಂತ ಹೇಳಿದ್ರು. ಇದನ್ನು ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಕ್ರಿಯೇಟಿವಾಗಿ ಮಾಡ್ತಾರೆ ಏನೇ ಮಾಡಿದ್ರು. ಮನೆ ಡೆಕೋರೇಟ್ ಮಾಡೋದಾಗಿರ್ಬೋದು, ಬ್ಲೌಸ್ ಸ್ಟಿಚಿಂಗ್ ಆಗಿರ್ಬೋದು, ಏನೇ ಮಾಡಿದ್ರೂ ತುಂಬ ಕ್ರಿಯೇಟಿವಾಗಿ ಮಾಡ್ತಾರೆ. ನೋಡ್ತಾ ಇದ್ದೀರಲ್ಲ, ಇದು ಎರಡನೇ ವರ್ಷದ್ದು ಪೂಜೆ ಇದು ನಮ್ಮ ಅಕ್ಕನ ಮನೇಲಿ. ಫಸ್ಟ್ನೇ ವರ್ಷ ಮಾಡಿದಾಗಿಂತ ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಿದ್ದಾರೆ. ಅಷ್ಟೇ ಒಳ್ಳೆಯದಾಗಿದೆ, ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಹೇಳಿ ಗ್ರ್ಯಾಂಡಾಗೆ ಮಾಡಿದ್ದಾರೆ. ಹೋದ್ ಸರಿ ಲಕ್ಷ್ಮಿನ ಹೊರಗಡೆ ಕೂರಿಸಿದ್ರು. ಈ ಸರಿ ಗೌರ್ ದೇವ್ರ ಮನೆ ಅವ್ರದ್ದು ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅಲ್ಲೇ ಜಾಗ ಮಾಡಿಸಿ ಕೂರಿಸ್ಬಿಡೋಣ, ಓಡಾಡ್ತಾರೆ ಎಲ್ಲ ಮಾಡ್ತಾರೆ ಅಂತ ಹೇಳಿ ಆ ಥರ ಐಡಿಯಾ ಮಾಡಿ ಈ ಸರಿ ಒಳಗಡೆನೇ ಕೂರಿಸಿದ್ರು. ಈ ಸ್ಯಾರಿ ಆಗಿರ್ಬೋದು ಎಲ್ಲ ಎಷ್ಟು ನೀಟಾಗಿ ಉಡ್ಸಿದ್ರು ಅಂದರೆ ನೋಡೋದು ತುಂಬ, ನೋಡಿ ಕಲಿಯೋದು ತುಂಬ ಇದೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಕಳಸದೊಳಗಡೆಗೆ ಏನೇನೋ ಶಾಸ್ತ್ರ ಇರುತ್ತೆ, ಅದನ್ನೆಲ್ಲ ಹಾಕ್ಬಿಟ್ಟು ಕೂರಿಸ್ಬಿಟ್ಟು ಈಗ ದೇವರಿಗೆ ಕೈ ಕಾಲು ಎಲ್ಲ ನೀಟಾಗಿ ಜೋಡಿಸ್ತಾ ಇದ್ದಾರೆ. ಸ್ಯಾರಿ ಎಲ್ಲ ನೈಟೇ ಎಲ್ಲ ಉಡಿಸ್ಕೊಂಡು ನೆಕ್ಸ್ಟು ಮಾರ್ನಿಂಗು ಟೈಮ್ ಚೆನ್ನಾಗಿರೋದು ನೋಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ತಾರೆ. ಬಟ್ ನಮ್ಮ ಅಕ್ಕಂದು ಎರಡು ಮಕ್ಕಳು ನನ್ನ ಮಗು ಸೇರಿಕೊಂಡು ಸಿಕ್ಕಾಪಟ್ಟೆ ತೀಟೆ ಮಾಡಿದ್ರು. ಹಾಗಾಗಿ ನಾವು ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿತ್ತು ಅನಿಸುತ್ತೆ ನೈಟು. ನಾವು ರಿಟರ್ನ್ ನಮ್ಮ ಅಮ್ಮನ ಮನೆಗೆ ಬಂದುಬಿಟ್ಟು. ನೋಡಿ ಎಷ್ಟು ನೀಟಾಗಿ ಕೂತಿದೆ ಸ್ಯಾರಿ ಆಗಿರ್ಬೋದು. ಹೋದ ಸರಿಗಿನ್ನ ಈ ಸರಿ ಸ್ಯಾರಿ ಕಲರು ಮಾತ್ರ ತುಂಬ ಚೆನ್ನಾಗಿದೆ. ಇದು ತುಮಕೂರಲ್ಲೇ ವಾಸವಾಂಬ ಅಂತ ಒಂದು ಒಂದು ಶಾಪಲ್ಲಿ ತೊಗೊಂಡಿರೋದಂತೆ. ತುಂಬ ಚೆನ್ನಾಗಿದೆ. ಕಲರು ದೇವರಿಗೆ ತುಂಬ ಚೆನ್ನಾಗಿ ಹೊಂದ್ತಾಯಿತ್ತು. ಹಸಿರು ಕಲರು ಒಂಥರ ಈ ಥರ ಕೇಸರಿ ಕಲರು ಅಲ್ಲ, ಒಂಥರ ಗುಲಾಬಿ ಕಲರು ಅಲ್ಲ, ಈ ಥರ ಎಲ್ಲ ಕಲರು ಮಿಕ್ಸ್ ಆಗೋ ಥರ ಇತ್ತು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಬ್ಬ ಮಾತ್ರ ತುಂಬ ಚೆನ್ನಾಗಿತ್ತು.
ಇವ್ರ ಮನೆಗೆ ಅಂತಲೇ, ಹಬ್ಬಕ್ಕೆ ಅಂತಲೇ ನಾವು ಬಂದು. ಯಾಕಂದರೆ ನಮ್ಮ ಮನೆಗೆ ಏನಾದ್ರೂ ಫಸ್ಟ್ ಅವಳೇ ಬಂದುಬಿಟ್ಟು ಎಲ್ಲ ನಿಂತ್ಕೊಂಡು ಮಾಡ್ತಾಳೆ ಪಾಪ. ನನ್ನ ಮಗಳು ಬರ್ಡೇ ಆಗಿರ್ಬೋದು, ಏನೇ ಒಂದು ಹಬ್ಬ ಆಗಿರ್ಬೋದು, ನನ್ನ ಸೀಮಂತ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲ ನಿಂತ್ಕೊಂಡು ಮಾಡಿದ್ದಾಳೆ. ಹಾಗಾಗಿ ನಾವು ಮಿಸ್ ಮಾಡ್ದಲೇ ಹೋಗಲೇಬೇಕು, ಕರ್ಕೊಂಡು ಹೋಗು ನಾನು ಅಂತ ನನ್ನ ಅಂತೇಳಿ ನಾವು ಬಂದು. ನೆಕ್ಸ್ಟ್ ವ್ಲಾಗ್ ಎರಡನೇ ಪಾರ್ಟಲ್ಲಿ ನೋಡ್ಬೋದು ಅವಳು ಎಷ್ಟು ನೀಟಾಗಿ ದೇವರಿಗೆ ಅಲಂಕಾರ ಮಾಡಿ ಎಷ್ಟು ಸಿಂಪಲಾಗಿ ನೀಟಾಗಿ ಮಾಡಿದರು ಅಂತ ನೋಡ್ತಾ ಇದ್ದೀರಲ್ಲ. ಈ ಕೈಯಾಗಿರ್ಬೋದು, ಕಾಲಾಗಿರ್ಬೋದು, ಈ ಟೈಲರಿಂಗಲ್ಲಿ ಕಟ್ ಮಾಡಿ ಹಾಕಿರೋವಂಥ ಒಂದು ವೇಸ್ಟ್ ಬಟ್ಟೆಯಿಂದ ಮಾಡಿರ್ತಾರಂತೆ ಈ ರೆಡಿ ತೊಗೊಂಡ್ರೆ. ಹಾಗಾಗಿ ಅದೆಲ್ಲ ಏನು ಬಟ್ಟೆನೋ ಏನೋ ನನಗೆ ಸಮಾಧಾನ ಆಗಲ್ಲ ಅಂತೇಳಿ ಒಂದಿನ ಮುಂಚೆನೇ, ಹೋದ ಸರಿ ಕಲ್ಲರು ಚೇಂಜ್ ಇತ್ತು ದೇವ್ರ ಕೈ ಆಗಿರ್ಬೋದು, ಕಾಲು ಮಾಡಿರೋದು. ಬಟ್ ಈ ಸರಿ ಸ್ಕಿನ್ ಕಲರೇ ಮಾಡೋಣ ಅಂತೇಳಿ ಈ ಸರಿನೂ ಪಾಪ ಹೊಸ್ದಾಗೆ ಮಾಡಿದ್ಲು. ಅವಳು ಮಲಗೋಷ್ಟೊತ್ತಿಗೆ ಆಲ್ರೆಡಿ ಎರಡೂವರೆ ಆಗೋಗಿತ್ತು. ಬಟ್ ನಾವು ಅಲ್ಲಿಂದ ಬಂದಾಗ ನಮಗೆ ಸುಸ್ತಾಗಿರೋದ್ರಿಂದ ನನ್ನ ಕೈಲಾದಷ್ಟು ಮಾಡಿಬಿಟ್ಟು ನಾನು ರಿಟರ್ನು ಮತ್ತೆ ನಮ್ಮ ಅಮ್ಮನ ಮನೆಗೆ ಹೋಗಿ ಮಲ್ಕೊಬಿಟ್ಟೆ. ಅವಳ ಮಕ್ಕಳೂ ತೀಟೆ, ನನ್ನ ಮಕ್ಕಳು ನನ್ನ ಮಗಳೂ ತೀಟೆ, ತಲೆ ಕೆಟ್ಟು ಹೊರ್ಟೋಗ್ಬಿಟ್ಟಿತ್ತು ಒಂದು ಅರ್ಧ ಗಂಟೆಗೇ. ಹಾಗಾಗಿ ನಾವು ರಿಟರ್ನು ನಮ್ಮ ಅಮ್ಮನ ಮನೆಗೆ ಹೋಗಿ ಮಲ್ಕೊಂಡು ಬೆಳಗ್ಗೆ ಅವಳೆಲ್ಲ ನೀಟಾಗಿ ಪೂಜೆ ಮುಗಿಸ್ಮೇಲೆ ನಾವು ಮಾರ್ನಿಂಗು ಎದ್ದು ಬಂದು. ನೋಡ್ತಾ ಇದ್ದೀರಲ್ಲ, ಎಷ್ಟು ತೀಟೆ ಅಂದರೆ ಸಿಕ್ಕಾಪಟ್ಟೆ ತೀಟೆ. ಅಲ್ಲಿದ್ದಾನಲ್ಲ ಅವನಂತೂ ಸಿಕ್ಕಾಪಟ್ಟೆ ತೀಟೆ, ಎಲ್ಲರಿಗೂ ಹೊಡೆಯೋದು, ಆವಾಜ್ ಹಾಕೋದು ಎಲ್ಲ ಮಾಡ್ತಾನೆ. ಅವನಿಗೆ ಖುಷಿ ಆಗ್ಬಿಟ್ಟೈತೆ.
ರೀ ಅಡ್ರೆಸ್ಸಿಗೆ ಕೊಟ್ಟು ತಗೊಂಡೋಗ್ರಿ ಇವನ್ನ ಅಂತ.
ಹ್ಞೂ, ಅಯ್ಯೋ, ಎಲ್ಲ ಯೂಟ್ಯೂಬ್ಗೆ ಆಗ್ತೈತೆ, ಹೋಗ್ ನೀನು.
ಯೂಟ್ಯೂಬ್ಗೆ ಹಾಕ್ತೀನಿ.
ಯಾರನ್ನ ಬಂದು ಕರ್ಕೊಂಡು ಹೋಗ್ತಾರೆ ನೀನು.
ಏಯ್, ಇಸ್ತಾಳೆ, ಇಸುತ್ತಾನೆ ಇಸುತ್ತಾನೆ.
ಬೇಡ.
ಇಷ್ಟ ಆದರೆ ಒಂದು ಲೈಕ್.